ಈ ಧ್ಯಾನವನ್ನು ಯಾವುದೇ ಪೂಜೆಯ ಸಾಧನೆಯ ಮೊದಲು ಮಾಡಿದರೆ ತುಂಬ ಒಳ್ಳೆಯದು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಧ್ಯಾನಕ್ಕೆ ಸಿದ್ಧರಾಗೋಣ. ಮೊದಲಿಗೆ ಆಸನವನ್ನು ಗ್ರಹಿಸಿ. ಯಾವುದೇ ರೀತಿಯ ಗದ್ದಲ, ತೊಂದರೆಗಳು ಇಲ್ಲದ ಜಾಗವನ್ನು ಆರಿಸಿ. ಆರಾಮವಾಗಿ ಆಸನ ಗ್ರಹಣ ಮಾಡಿ. ಸುಖ ಸ್ಥಿರ ಆಸನದಲ್ಲಿ ಕೂತ್ಕೊಳ್ಳೋಣ. ಸುಖಕರವಾದ ಆಸನ ಅಂದರೆ ಕೂತ್ಕೊಂಡಾಗ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು. ಈಗ ಸ್ಥಿರವಾಗಿ ಕೂತ್ಕೊಳ್ಳೋಣ. ಯಾವುದೇ ಮುದ್ರೆಯ ಅವಶ್ಯಕತೆ ಇಲ್ಲ, ಯಾವುದೇ ಮಂತ್ರ ಜಪದ ಅವಶ್ಯಕತೆ ಇಲ್ಲ, ಯಾವುದೇ ಇಷ್ಟ ದೇವರ ಸ್ಮರಣೆಯ ಅವಶ್ಯಕತೆಯೂ ಇಲ್ಲ. ಧ್ಯಾನವೆಂದರೆ ಶೂನ್ಯ ಸ್ಥಿತಿಗೆ ಹೋಗುವುದು. ಎರಡು ಕಾಲುಗಳನ್ನು ಮಡಚಿ, ಅದೇ ರೀತಿ ಎರಡು ಕೈ ಬೆರಳುಗಳನ್ನು ಒಂದರಲ್ಲಿ ಒಂದು ಸಿಕ್ಕಿಸಿ, ಮೃದುವಾಗಿ ಎರಡು ಕಣ್ಣುಗಳನ್ನು ಮುಚ್ಚಿ. ಈಗ ನಿಮ್ಮ ಶರೀರ ಪೂರ್ಣ ರೂಪದಿಂದ ಆರಾಮದಾಯಕ ಸ್ಥಿತಿಯಲ್ಲಿದೆ. ನಿಧಾನವಾಗಿ ಮನಸ್ಸಿನಲ್ಲಿ ಬರುವ ಯೋಚನೆಗಳನ್ನು ಗಮನಿಸೋಣ. ಯೋಚನೆ ಬರುವುದು ಸಹಜ. ಕ್ರಮೇಣ ಯೋಚನೆಗಳ ಸಂಖ್ಯೆಯನ್ನು ಕಮ್ಮಿ ಮಾಡುತ್ತಾ ಧ್ಯಾನದ ಸ್ಥಿತಿಗೆ ಹೋಗೋಣ. ಧ್ಯಾನದ ಸ್ಥಿತಿಗೆ ಹೋಗಲು ಸುಲಭೋಪಾಯ, ನಿಮ್ಮ ಗಮನವನ್ನು ಶ್ವಾಸದ ಮೇಲೆ ಇಡಿ. ಸಹಜವಾದ ಶ್ವಾಸ.
ಮಧುರವಾದ ಶ್ವಾಸ. ಪ್ರಯತ್ನಪೂರ್ವಕವಾಗಿ ಶ್ವಾಸ ತಗೊಳ್ಬಾರ್ದು. ಇಲ್ಲಿ ನಾವು ಪ್ರಾಣಾಯಾಮ ಮಾಡುತ್ತಾ ಇಲ್ಲ, ನಮ್ಮ ಶ್ವಾಸವನ್ನು ಗಮನಿಸ್ತಾ ಇದ್ದೇವೆ. ಒಳ ಹೋಗುವ ಶ್ವಾಸ, ಹೊರಬರುವ ಶ್ವಾಸ, ನಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸ್ತಾ ಇರುವುದೇ ಧ್ಯಾನಕ್ಕೆ ಹೋಗುವ ದಾರಿ. ಹೀಗೆ ಕೆಲವು ಶ್ವಾಸಗಳನ್ನು ಗಮನಿಸ್ತಾ ನಿಧಾನವಾಗಿ ಆಲೋಚನೆ ಇಲ್ಲದ ಸ್ಥಿತಿಗೆ ಹೋಗುತ್ತೇವೆ. ಆಲೋಚನೆ ಇಲ್ಲದ ಸ್ಥಿತಿಗೆ ಹೋದಾಗ ನಾವು ಆ ಶಕ್ತಿಯ ಜೊತೆಗೆ ಅನುಸಂಧಾನ ಮಾಡುತ್ತೇವೆ. ಯಾವ ಶಕ್ತಿಯಿಂದ ಈ ಬ್ರಹ್ಮಾಂಡವು ತುಂಬಿಕೊಂಡಿದೆ, ಯಾವ ಶಕ್ತಿಯಿಂದ ಈ ಬ್ರಹ್ಮಾಂಡ ಚಲಿಸುತ್ತದೆ. ನಿಮ್ಮ ಒಳಗೆ ಆ ಶಕ್ತಿಯ ಪ್ರವೇಶ ದ್ವಾರ ಬ್ರಹ್ಮರಂಧ್ರ. ಬ್ರಹ್ಮರಂಧ್ರದಿಂದ ಬ್ರಹ್ಮಾಂಡದ ಶಕ್ತಿ, ವಿಶ್ವ ಪ್ರಾಣ ಶಕ್ತಿ ನಿಮ್ಮ ಒಳಗೆ ಪ್ರವೇಶ ಮಾಡ್ತಾ ಇದೆ. ಇಡೀ ಶರೀರದಲ್ಲಿ ಇರುವ 72,000 ನಾಡಿಗಳ ಮೂಲಕ ಈ ಶಕ್ತಿ ನಮ್ಮ ಶರೀರದ ಕೋಣೆ ಕೋಣೆಗೂ ತಲುಪುತ್ತೆ. ಈ ಶಕ್ತಿಯನ್ನು ಬೆಳಕಿನ ರೂಪದಲ್ಲಿ ಕಾಣಬಹುದು. ನಿಮ್ಮ ಶರೀರದಲ್ಲಿ ಬೆಳಕು ಪ್ರವಹಿಸ್ತಾ ಇದೆ.
ಈ ಶಕ್ತಿಯಲ್ಲಿ, ಬೆಳಕಿನಲ್ಲಿ, ಜ್ಞಾನದ ಬೆಳಕು, ಪ್ರೇಮದ ಬೆಳಕು, ಶಾಂತಿಯ ಬೆಳಕು, ಈ ಶಕ್ತಿ ವಿಶ್ವ ಪ್ರಾಣಶಕ್ತಿ. ಇದರ ಸ್ಪರ್ಶ ಮಾತ್ರದಿಂದ ನಮ್ಮಲ್ಲಿರುವ ಯುಗ ಯುಗಗಳಿಂದ ತುಂಬಿಕೊಂಡಿರುವ ಶರೀರದಲ್ಲಿ ಸೂಕ್ಷ್ಮ ಶರೀರ ಹಾಗೂ ಸ್ಥೂಲ ಶರೀರದಲ್ಲಿ ಇರುವ ಎಲ್ಲ ಬ್ಲಾಕೇಜಸ್, ಕರ್ಮ ಬ್ಲಾಕ್ಸ್ ಆ ಸ್ಪರ್ಶ ಮಾತ್ರದಿಂದ ಅದರಲ್ಲಿ ಬದಲಾವಣೆಗಳು ನಡೆಯುತ್ತೆ. ಕ್ಷಣ ಮಾತ್ರದಲ್ಲಿ ಅಲ್ಲಿ ತುಂಬಿಕೊಂಡಿರುವ ಕತ್ತಲೆಯು ಹೋಗಿ ಬೆಳಕು ತುಂಬಿಕೊಳ್ಳುತ್ತೆ. ಈ ವಿಘ್ನಗಳನ್ನು ಹರಿಸುವ ಶಕ್ತಿ ನಮ್ಮ ಇಡೀ ಶರೀರದಲ್ಲಿ ಪ್ರತಿ ಕಣಕ್ಕೂ ತಲುಪುತ್ತಾ ಇದೆ. ವಿಶ್ವ ಪ್ರಾಣ ಶಕ್ತಿ, ಬ್ರಹ್ಮಾಂಡದ ಶಕ್ತಿ. ಎಲ್ಲಿ ಎಲ್ಲಿ ಈ ಶಕ್ತಿ ಹೋಗುತ್ತೋ ಅಲ್ಲಿರುವ ರೋಗ ರುಜಿನಗಳು ಮಾಯವಾಗಿ ಆರೋಗ್ಯವಂತ ಶರೀರ, ನಿರೋಗಿ ಶರೀರ, ಬ್ರಹ್ಮಾಂಡದ ಶಕ್ತಿ ತುಂಬಿದ ಶರೀರ, ಆರೋಗ್ಯವಂತ ಶರೀರದಿಂದ ಆರೋಗ್ಯಕರ ಆಲೋಚನೆಗಳು, ಆರೋಗ್ಯವಂತ ಆಲೋಚನೆಯಿಂದ ನಮ್ಮ ಸ್ಥೂಲ ಶರೀರಕ್ಕೆ ಮತ್ತು ಸೂಕ್ಷ್ಮ ಶರೀರಕ್ಕೆ ಅದ್ಭುತವಾದ ಜ್ಞಾನದ ಉಪಲಬ್ಧಿ. ಈ ಜ್ಞಾನ ನಮ್ಮ ಆತ್ಮೋತ್ಥಾನಕ್ಕೆ, ನಮ್ಮ ಆತ್ಮದ ಉದ್ಧಾರಕ್ಕೆ. ಈ ಶಕ್ತಿಯನ್ನು ಇಡೀ ಶರೀರದಲ್ಲಿ ತುಂಬುತ್ತಾ ಇರುವುದನ್ನು ಗಮನಿಸಿ. ಒಂದು ವೇಳೆ ನೀವು ಹೊಸದಾಗಿ ಈ ಧ್ಯಾನ ಮಾಡುತ್ತಿದ್ದರೆ ಮೊದಲಿಗೆ ಕಲ್ಪನೆಯನ್ನು ಮಾಡಿ. ನಿಮ್ಮ ಶರೀರ ಬೆಳಕಿನ ಶರೀರ, ಜ್ಞಾನದ ಬೆಳಕು ತುಂಬಿರುವ ಶರೀರ, ಅಮೂಲ್ಯವಾದ ಪ್ರೇಮದಿಂದ, ಅದ್ಭುತವಾದ ಪ್ರೇಮದಿಂದ, ಅದ್ವಿತೀಯವಾದ ಪ್ರೇಮದಿಂದ ನಾವು ಪ್ರೇಮ ಸ್ವರೂಪಿಗಳು, ಜ್ಯೋತಿರ್ಮಯಿಗಳು. ನಮ್ಮ ಪರಿಚಯ ನಮಗೆ ಆಗುತ್ತಿದೆ. ಇದುವೇ ನಮ್ಮ ನಿಜ ಸ್ವರೂಪ. ನನ್ನ ಬೆಳಕು ನನ್ನ ಶರೀರದಿಂದ ಹೊರಚಿಮ್ಮುತ್ತ ನಾನಿರುವ ಸುತ್ತಮುತ್ತಲಿನ ಕೋಣೆಯಲ್ಲಿ ಬೆಳಕನ್ನು ತುಂಬಿದೆ. ಈ ಬೆಳಕು ಹಾಗೇ ಹರಡುತ್ತಾ, ಇನ್ನೂ ಹರಡುತ್ತಾ ಇಡೀ ಗ್ರಾಮವನ್ನು ಮುಂದೆ ಹಾಗೇ ಹರಡುತ್ತಾ ಇಡೀ ಊರನ್ನು ಇನ್ನೂ ಬೆಳಕು ಹರಿತಾ ಇದೆ. ಇಡೀ ದೇಶವು ಈ ಬೆಳಕಿನಲ್ಲಿ ತುಂಬಿ ಹೋಗಿದೆ. ಹೀಗೆ ನಿಧಾನವಾಗಿ ಭೂಮಿಯೆಲ್ಲವೂ ಬೆಳಕಿನಿಂದ ತುಂಬಿ ಹೋಗಿದೆ.
ನಾವು ಈ ಬೆಳಕಿನಲ್ಲಿ ಮುಳುಗಿ ಹೋಗಿದ್ದೇವೆ. ನಮ್ಮ ಸುತ್ತಮುತ್ತ ಇರುವ ಪ್ರಾಣಿ, ಪಕ್ಷಿ, ಗಿಡ ಮರಗಳು, ಮನುಷ್ಯರು ಎಲ್ಲರೂ ಇದೇ ಬೆಳಕಿನಿಂದ ತುಂಬಿ ಹೋಗಿದ್ದಾರೆ. ಎಲ್ಲರಲ್ಲೂ ಈ ಬೆಳಕನ್ನು ಕಾಣುತ್ತಾ ಎಲ್ಲರಲ್ಲೂ ಏಕತಾ ಭಾವದಿಂದ ಒಂದಾಗುತ್ತಾ ಸಮುದ್ರದ ಒಂದೊಂದು ಹನಿಯಂತೆ ನಾವೆಲ್ಲರೂ ಈ ಬೆಳಕಿನ ಅಂಶ ಸೃಷ್ಟಿಯ ಪ್ರತಿಯೊಂದು ವಸ್ತುವಿನಲ್ಲೂ ಇದೆ. ನಾನು ಬೇರೆ ಅಲ್ಲ, ಬೇರಾರೂ ಬೇರೆ ಅಲ್ಲ. ಇದುವೇ ಅನಂತ ಸ್ವರೂಪ. ಈ ಸ್ವರೂಪದ ಜೊತೆಗೆ ಒಂದಾಗಿ ಸ್ವಲ್ಪ ಹೊತ್ತು ಮೌನವಾಗಿ ಹಾಗೆಯೇ ಇದ್ದು ಬಿಡೋಣ. ನಾನು ನನ್ನ ಸುತ್ತಮುತ್ತ ಇರುವ ಪ್ರತಿ ವಸ್ತು ಬೆಳಕಿನಿಂದ ತುಂಬಿ ಹೋಗಿದೆ. ಯಾರೂ ಕಣ್ಣನ್ನು ಬಿಡಬೇಡಿ. ಪ್ರೇಮದ ಅನುಭವ, ಬೆಳಕಿನ ಅನುಭವ. ಓಂ ಶಾಂತಿ.
ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you very much.